ಯಾವುದಾದರೂ ಜೀವನದಲ್ಲಿ ಕಷ್ಟ ಇದ್ದಾಗ, ಹಣಕಾಸಿನ ಸಮಸ್ಯೆ ಬಂದಾಗ ಸಾಲದ ಮೊರೆ ಹೋಗುತ್ತೇವೆ. ಅನೇಕ ಜನರು ಬಡ್ಡಿಗೆ ಸಾಲ ಮಾಡಿರುತ್ತಾರೆ. ಬಡ್ಡಿ ಕಟ್ಟಲು ಮತ್ತೊಂದು ಕಡೆ ಸಾಲ ಮಾಡಿಕೊಂಡಿರುತ್ತಾರೆ. ಹೀಗೆ ಒಂದು ಸಾಲ ತೀರಿಸಲು ಮತ್ತೊಂದು ಸಾಲ ಮಾಡುತ್ತಾ ಸಾಲದ ಮೇಲೆ ಸಾಲ ಮಾಡಿಕೊಂಡು ಜೀವನವೆಲ್ಲ ಸಾಲಮಯವಾಗಿ ಬಿಡುತ್ತೆ. ಹೀಗೆ ಇದ್ದರೆ ಜೀವನ ತಾನೇ ನೆಮ್ಮದಿಯಿಂದ ಇರಲು ಹೇಗೆ ಸಾಧ್ಯ? ಆದ್ದರಿಂದ ಕೆಲವು ನಿಯಮಗಳನ್ನು ಅನುಸರಿಸಿ ಈ ಮಂತ್ರವನ್ನು ಬರೆದು ನಿಮ್ಮ ಜೊತೆಯಲ್ಲಿ ಇಟ್ಟುಕೊಂಡರೆ ಆಯಿತು. ಮೂವತ್ತು ದಿನದೊಳಗೆ ಎಲ್ಲ ಸಾಲವೂ ಮುಕ್ತವಾಗುತ್ತೆ. ಅಂದರೆ ಎಲ್ಲ ಸಾಲವನ್ನು ತೀರಿಸಿ ಸಾಲ ನಿವಾರಣೆಯಾಗಿ ಋಣ ವಿಮೋಚನೆ ಆಗುವುದು ಶತಸಿದ್ಧ. ಆ ಮಂತ್ರ ಯಾವುದು, ಹೇಗೆ ಪಠಿಸಬೇಕು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಆಧ್ಯಾತ್ಮ ಮಾಹಿತಿ ಹಾಗೂ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಸಾಮಾನ್ಯವಾಗಿ ಕಷ್ಟ ಅನ್ನುವುದು ಮನುಷ್ಯನಿಗೆ ಸರ್ವೇ ಸಾಮಾನ್ಯವಾಗಿರುತ್ತೆ. ಧನ ಧಾನ್ಯ ಸಂಪತ್ತು ಹೊಂದಿ ಅದ್ಭುತವಾಗಿ ಜೀವನ ನಡೆಸಬೇಕು ಅಂದರೆ ನಾವು ತಿಳಿಸುವ ಹಾಗೆ ಈ ಮಂತ್ರವನ್ನು ಒಂದು ಹಾಳೆಯಲ್ಲೇ ಬರೆದಿಟ್ಟು ನೋಡಿ, ನಿಮ್ಮ ಕಷ್ಟವೆಲ್ಲ ಬಗೆಹರಿಯುತ್ತದೆ. ಸಂಪತ್ತು ಅನ್ನುವುದು ನಿಮ್ಮದಾಗುತ್ತದೆ. ಇದು ಆಗಬೇಕು ಅನ್ನುವುದಾದರೆ ಕೆಲವು ನಿಯಮಗಳನ್ನು ಅನುಸರಿಸಿ. ಬಹಳ ಮುಖ್ಯವಾದದ್ದು, ಹಣವಿಲ್ಲದಿದ್ದರೆ ಏನನ್ನು ಮಾಡಲು ಸಾಧ್ಯವಿಲ್ಲ ಮತ್ತು ತುಂಬ ಕಷ್ಟವಾಗುತ್ತದೆ. ಹಣ ಇಲ್ಲದಿದ್ದರೆ ಜೀವನ ಕಷ್ಟ ಮತ್ತು ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಈ ಥರ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗಲು ಮತ್ತು ಜೀವನವನ್ನು ನೆಮ್ಮದಿಯಾಗಿ ಮಾಡಬೇಕು ಅಂದರೆ ಈ ಮಂತ್ರವನ್ನು ಒಂದು ಹಾಳೆಯಲ್ಲಿ ಬರೆದಿಟ್ಟುಕೊಂಡು ನಿಮ್ಮ ಹತ್ತಿರವೇ ಇಟ್ಟುಕೊಂಡರೆ ಒಳ್ಳೆಯದಾಗುತ್ತೆ. ಈ ಮಂತ್ರದಿಂದ ಹಲವಾರು ಉಪಯೋಗಗಳು ಏನು ಎಂಬುದು ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ಯಾವ ಮಂತ್ರ ಅಂದರೆ ಇಲಾದೇವಿ ಮಂತ್ರ. ಈ ಮಂತ್ರವನ್ನು ಅಗ್ನಿಪುರಾಣದಲ್ಲಿ ಹೇಳಿದ್ದಾರೆ. ಇದು ತುಂಬ ರಹಸ್ಯವಾದ ಮಂತ್ರ. ಈ ಮಂತ್ರವನ್ನು ಹಾಳೆಯಲ್ಲಿ ಬರೆದು ನಿಮ್ಮ ಹತ್ತಿರ ಇಟ್ಟುಕೊಂಡರೆ ಆಯಿತು, ತುಂಬ ಶುಭವಾಗುತ್ತೆ ಮತ್ತು ಸಮಸ್ಯೆಗಳು ಬರುವುದಿಲ್ಲ, ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ. ಇಲಾದೇವಿ ಮಂತ್ರವನ್ನು ಹೇಗೆ ಬರೆಯಬೇಕು ಎಂದರೆ, ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛ ಮಾಡಿ ದಿನನಿತ್ಯ ಪೂಜೆ ಮಾಡುವ ರೀತಿ ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡಿ. ನಂತರ ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಅದರ ಮೇಲೆ ಕೆಂಪು ಮಸಿಯಿಂದ ಬರೆಯಬೇಕು ಮತ್ತು ತಾಮ್ರದ ಹಾಳೆಯಲ್ಲೇ ಬರೆದರೆ ಇನ್ನೂ ಒಳ್ಳೆಯದು. ಏಕೆಂದರೆ ತಾಮ್ರ ಉತ್ತಮವಾದ ಲೋಹ. ಆ ಮಂತ್ರ ಯಾವುದು ಅಂದರೆ ಹೇಳ್ತೀನಿ, ಗಮನದಲ್ಲಿಟ್ಟು ಕೇಳಿ. ಓಂ ನವೇ ವರ್ಷ ಇಲದೇವಿ ಲೋಕ ಸಂವರ್ಧಿನಿ ಕಾಮರೂಪಿಣಿ ದೇಹಿ ಮೇ ಧನಂ ಸ್ವಾಹ.
ಇನ್ನೊಂದು ಸತಿ ಹೇಳ್ತೀನಿ. ಓಂ ನವೆ ವರ್ಷ ಇಲದೇವಿ ಲೋಕ ಸಂವರ್ಧಿನಿ ಕಾಮರೂಪಿಣಿ ದೇಹಿ ಮೇ ಧನಂ ಸ್ವಾಹ. ಈ ಮಂತ್ರವನ್ನು ಬಿಳಿಯ ಹಾಳೆಯಲ್ಲಿ ಕೆಂಪು ಬಣ್ಣದ ಪೆನ್ನಿಂದ ಬರೆದಿಟ್ಟುಕೊಂಡು ಶುಕ್ರವಾರ ದೇವರ ಮನೆಯಲ್ಲಿಟ್ಟು ಕೆಂಪು ಹೂವುಗಳಿಂದ ಪೂಜೆ ಮಾಡಬೇಕು. ಶುಕ್ರವಾರ ಸಂಜೆ ಕೂಡ ಪೂಜೆ ಮಾಡಬೇಕು. ನಂತರ ಈ ಹಾಳೆಯನ್ನು ಬೀರುವಿನಲ್ಲಿ ಅಥವಾ ನಿಮ್ಮ ಜೊತೆ ಸದಾ ಇರಬೇಕು. ಪರ್ಸ್ನಲ್ಲಿಟ್ಟುಕೊಳ್ಳುವುದರಿಂದ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಧನಾಕರ್ಷಣೆ ಬಹು ಬೇಗನೆ ಆಗಿ ಮೂವತ್ತು ದಿನಗಳೊಳಗೆ ಎಂಥದ್ದೇ ಸಾಲ ಇದ್ದರೂ ಅದನ್ನು ತೀರಿಸುತ್ತೀರಿ. ಅಷ್ಟೇ ಅಲ್ಲದೆ ದಿನ ಇಪ್ಪತ್ತೊಂದು ಬಾರಿ ಪಠಿಸಬೇಕು. ಈ ರೀತಿ ಮಾಡುವುದರಿಂದ ಕಷ್ಟಗಳು ಮತ್ತು ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನು ಧನ ಧಾನ್ಯದ ಸಮಸ್ಯೆ ಬಂದರೂ ಕೂಡ ಈ ಮಂತ್ರವು ಸಹಾಯ ಮಾಡುತ್ತೆ. ರೈತರು ವರ್ಷಕ್ಕೆ ಒಂದು ಬೆಳೆ ಬೆಳೆದು ರಾಶಿ ಮಾಡಿ ಪೂಜೆಯನ್ನು ಮಾಡಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವಾಗ ಇಲಾದೇವಿ ಮಂತ್ರದ ಹಾಳೆಯನ್ನು ಈ ರಾಶಿಯಲ್ಲಿ ಇಡಬೇಕಾಗತ್ತೆ. ಅಂದರೆ ನೀವು ಪೂಜೆ ಮಾಡುವ ಸಂದರ್ಭದಲ್ಲಿ ಇದನ್ನಿಟ್ಟು ವ್ಯಾಪಾರ ಮಾಡುವ ಜಾಗಕ್ಕೆ ಇದನ್ನು ತೆಗೆದುಕೊಂಡು ಹೋಗಿ. ಈ ಮಂತ್ರವನ್ನು ದಿನನಿತ್ಯ ಪೂಜೆ ಮಾಡುವುದರ ಮೂಲಕ ಪ್ರತಿದಿನ ನೂರ ಎಂಟು ಬಾರಿಯಾದರೂ ಪಠಿಸಬೇಕು. ಇದರಿಂದ ಸಕಲ ಸಂಪತ್ತು ಬರುತ್ತೆ ಮತ್ತು ನೆಮ್ಮದಿಯಾಗಿ ಜೀವನ ಮಾಡಬಹುದು ಮತ್ತು ಎಲ್ಲರಿಗೂ ತುಂಬ ಒಳ್ಳೆಯದಾಗುತ್ತೆ. ಇದು ತುಂಬ ಅದ್ಭುತವಾದ ಮಂತ್ರ. ಹೇಗೆ ಧನಧಾನ್ಯ ಸಂಪತ್ತು ಹೊಂದಬೇಕು ಮತ್ತು ಹಣಕಾಸಿನ ಸಮಸ್ಯೆಯಿಂದ ಹೇಗೆ ಮುಕ್ತಿ ಪಡೆಯಬೇಕು ಹಾಗೂ ಸಾಲದ ಸಮಸ್ಯೆ ಇದ್ದವರು ಈ ಮಂತ್ರವನ್ನು ಹೇಗೆ ಪಠನೆ ಮಾಡುವುದರಿಂದ ಸಾಲದ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅನ್ನುವುದನ್ನು ತಿಳಿಸ್ಕೊಟ್ಟಿದ್ದೀವಿ. ಹಾಗೂ ಸ್ನೇಹಿತರೆ, ಮನುಷ್ಯನ ಜೀವನ ಅಂದರೆ ಒಂದಲ್ಲ ಒಂದು ಕಷ್ಟಗಳು, ದುಃಖಗಳು, ನೋವು, ಸಮಸ್ಯೆಗಳು, ತಪ್ಪುಗಳು ಆಗುತ್ತವೆ. ಆ ತಪ್ಪುಗಳನ್ನು ಸರಿಪಡಿಸಿಕೊಂಡು ಹೋದಾಗಲೇ ಜೀವನ ಸಾರ್ಥಕ ಆಗುತ್ತೆ. ಎಷ್ಟೇ ಚೆನ್ನಾಗಿದ್ದರೂ ಯಾವುದೇ ಒಂದು ಸಮಸ್ಯೆಯಿಂದ ನಮ್ಮ ಜೀವನ ಹಾಳಾಗ್ತಾ ಇದೆ, ಏನು ಮಾಡಿದ್ರೂ ಕೈ ಎತ್ತಾ ಇಲ್ಲ, ಯಾವುದಕ್ಕೂ ನೆಮ್ಮದಿನೇ ಇಲ್ಲ, ದುಡ್ಡು ಅನ್ನೋದು ವಿನಾಕಾರಣ ಖರ್ಚಾಗ್ತಾ ಇದೆ, ಹಣಕಾಸಿನ ಸಮಸ್ಯೆ ವಿಪರೀತ ಆಗ್ತಾ ಇದೆ, ಮದುವೆ ಸಮಸ್ಯೆಗಳಾಗ್ತಾ ಇದೆ, ಇನ್ನು ಅನೇಕ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೆ ಚಿಂತಿಸುವ ಅಗತ್ಯ ಇಲ್ಲ. ನಿಮ್ಮ ಮನಸ್ಸಿನ ಯಾವುದೇ ನೋವುಗಳು, ಸಂಕಷ್ಟಗಳು, ಕಷ್ಟಗಳು ಪ್ರತಿಯೊಂದನ್ನು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಯವರೊಂದಿಗೆ ಹಂಚಿಕೊಳ್ಳಿ. ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಮಾರ್ಗದರ್ಶನ ಸೂಚಿಸುತ್ತಾರೆ. ಇದು ಇವತ್ತಿನ ಮಾಹಿತಿ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.